Hi hello friends, welcome back to my channel. ಮದುವೆ ಮನೆಗಳಲ್ಲೇ ಮಾಡುವ ಹೋಟೆಲಲ್ಲಿ ಸಿಗುವ ಈ ಒಂದು rice kheer ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಯಾವ ಥರ ಮಾಡೋದು ಈ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ, ಸ್ಕಿಪ್ ಮಾಡ್ದ ಹಾಗೆ ನೋಡಿ. ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ಗೋಡಂಬಿ, ತುಪ್ಪ ಮತ್ತು ಜೀರಿಗೆ ಸಾಂಬಾರ್ ರೈಸ್ ಬೇಕಾಗುತ್ತೆ, ಮತ್ತು ಮಿಲ್ಕ್ ಮೇಡು, ಸಕ್ಕರೆ, ಹಾಲು ಇಷ್ಟು ಬೇಕಾಗುತ್ತೆ. ಈಗ ಹೇಗೆ ಮಾಡೋದು ಅಂದರೆ, ಜೀರಿಗೆ ಸಾಂಬಾರ್ ರೈಸು ಚಿಕ್ಕ ಲೋಟದಲ್ಲಿ ಒಂದು ಲೋಟ ತೆಗೆದ್ಬಿಟ್ಟು ತೊಳೆದಿಟ್ಕೊಂಡಿದ್ದೀನಿ. ಚಿಕ್ಕ ನೀವು ರೈಸ್ ಆದರೂ ತೊಗೊಳ್ಳಿ, ನುಚ್ಚಾದರೂ ತೊಗೊಳ್ಳಿ, ಜೀರಿಗೆ ಸಾಂಬಾರ್ ರೈಸೇ ಆಗಬೇಕು, ಜೀರಿಗೆ ಸಾಂಬಾರ್ ನುಚ್ಚು ಆಗಬೇಕು. ಇವೆರಡರಲ್ಲಿ ಯಾವ್ದು ಬೇಕಾದ್ರೂ ನೀವು ಮಾಡ್ಬೋದು. ಇದು ಕುಕ್ಕರಲ್ಲಿ ಹೇಗೆ ಮಾಡೋದು ಅಂದರೆ, ಕುಕ್ಕರಲ್ಲಿ ಅಕ್ಕಿ ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ ಸಣ್ಣ ಕುಕ್ಕರಲ್ಲಿ. ಅದು ಒಂದು ಎರಡು ಲೋಟ ಹಾಲು ಹಾಕ್ಕೋಬೇಕು. ನೀರು ನೀರು ಹಾಕ್ದಲೇ ಇರೋ ಹಾಲನ್ನ ಗಟ್ಟಿ ಹಾಲು ಎರಡು ಲೋಟ ಹಾಕಿ ಒಂದು ಲೋಟ ನೀರು ಹಾಕಬೇಕು. ಯಾಕಂದರೆ ಹಾಲನ್ನೇ ಹಾಕಿ ಬೇಯಿಸಿದರೆ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಎರಡು ಲೋಟ ಹಾಲು ಒಂದು ಲೋಟ ನೀರು ಹಾಕ್ಕೊಬೇಕು. ಯಾವ ಲೋಟದಲ್ಲಿ ಅಕ್ಕಿ ತಗೊಂಡಿರ್ತೀರೋ ಅದೇ ಲೋಟದಲ್ಲಿ ಎರಡು ಲೋಟ ಹಾಲು ಒಂದು ಲೋಟ ನೀರು ಹಾಕಿ ಕುಕ್ಕರ್ ಮುಚ್ಚಿಬಿಟ್ಟು ಮೂರು ವಿಸಿಲ್ ಬರಬೇಕು. ಸಿಮ್ಮಲ್ಲೇ ಇಟ್ಟು ನೀವು ಕುಕ್ಕರ್ ವಿಷಲ್ ಬರ್ಸ್ಬೇಕು, ಹೈ ಫ್ಲೇಮಲ್ಲಿ ಬರ್ಸ್ಬಾರ್ದು. ಹೈ ಫ್ಲೇಮಲ್ಲಿ ಬರ್ಸಿದ್ರೆ ಸೀದೋಗ್ಬಿಡುತ್ತೆ. ಒಂದು ಕಡೆ ಇದ್ರ ವಿಸಿಲ್ ಬರಲಿ, ಇನ್ನೊಂದು ಕಡೆ ನಾವು ರೆಡಿ ಮಾಡ್ಕೊಳ್ಳೋಣ ಪಾಯಸಕ್ಕೆ. ನೋಡಿ, ಇಲ್ಲಿ ಗೋಡಂಬಿ ತೆಗೆದಿಟ್ಕೊಂಡಿದ್ದೀನಿ, ತುಪ್ಪ ತೆಗೆದಿಟ್ಕೊಂಡಿದ್ದೀನಿ, ಮಿಲ್ಕ್ ಮೇಡು ಮತ್ತು ಹಾಲು, ಇಷ್ಟು ಸಕ್ಕರೆ ಇಷ್ಟಿದ್ರೆ ಸಾಕು. ಈಗ ನಾನು ಹಾಲು ಕಾಯೋಕ್ಕಿಟ್ಟಿದ್ದೀನಿ. ಅರ್ಧ ಲೀಟ್ರುಕ್ಕಿಂತ ಸ್ವಲ್ಪ ಜಾಸ್ತಿ, ಮುಕ್ಕಾಲು ಲೀಟ್ರು ಹಾಲನ್ನ ಕಾಯೋಕ್ಕಿಟ್ಕೊಂಡಿದ್ದೀನಿ. ನೂರು ಗ್ರಾಮ್ ಅಕ್ಕಿಗೆ. ಅಕ್ಕಿ ಎಷ್ಟು ಚೆಂದ ಬೆಂದಿದೆ ನೋಡಿ, ಮೂರು ವಿಸಿಲ್ ಬಂದಾಗಿದೆ. ಮೂರು ವಿಸಿಲ್ ಬಂದಾದಮೇಲೆ ಒಂದು ಈ ಥರ ಒಂದು ಸೌಟ್ನಲ್ಲಿ ಮೆತ್ತನೆ ಆಗಬೇಕಲ್ವ, ಅದಕ್ಕೆ ಈ ಥರ ಪ್ರೆಸ್ ಮಾಡಿ ನೀಟಾಗಿ ಈ ಥರ ಸುತ್ತ ಪ್ರೆಸ್ ಮಾಡಿದರೆ ಅದು ಮೆತ್ತ ಮೆತ್ತಗೆ ಆಗುತ್ತೆ, ಹಾಲಲ್ಲಿ ಬೇಗ ಬೇಯುತ್ತೆ ಅದು. ಅದಕ್ಕೋಸ್ಕರ ಮೊದಲೇ ಬೇಯಿಸ್ಬಿಟ್ಟಿರ್ತೀವಿ ಕುಕ್ಕರಲ್ಲಿ. ಈ ಥರ ಮಾಡಬೇಕಾದ್ರೆ ಸ್ವಲ್ಪ ತಿಕ್ನೆಸ್ ಬರುತ್ತೆ. ಅದಕ್ಕೋಸ್ಕರ ಹಾಲಲ್ಲಿ ಎರಡು ಲವಂಗ, ಎರಡು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಜೀರಿಗೆ ಸಾಂಬಾರ್ ರೈಸ್ ನಾನು ಬೇಯಿಸಿಟ್ಕೊಂಡಿರ್ತೀನಲ್ಲ ಕುಕ್ಕರಲ್ಲಿ, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಸಣ್ಣ ಬೌಲಲ್ಲಿ ಸ ಅರ್ಧ ಬೌಲಾದಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಹಾಲು ಕಾಯಿಸಿಟ್ಟಿರ್ತೀನಲ್ಲ, ಈ ಹಾಲಲ್ಲೂ ಸಹ ನಾವು ನೀರು ಹಾಕಬಾರ್ದು, ಸ್ವಲ್ಪನೂ ನೀರು ಹಾಕಬಾರ್ದು. ನಾವು ಮೊದಲೇ ಅಕ್ಕಿ ಬೇಯೋಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟಿರ್ತೀವಲ್ಲ, ಅಷ್ಟೇ ನೀರು ಬಳಸಬೇಕು. ಬಿಟ್ಟರೆ ನಾವು ಹಾಲಕ್ಕೆ ನೀರನ್ನೇ ಹಾಕಬಾರ್ದು. ಈ ಪಾಯಸಕ್ಕೆ ಹಾಲು ಎಷ್ಟು ಗಟ್ಟಿ ಇರುತ್ತೋ ಅಷ್ಟು ಟೇಸ್ಟಾಗಿರುತ್ತೆ. ನೋಡಿ, ಚೆನ್ನಾಗಿ ಸಿಮ್ಮಲ್ಲಿಟ್ಟು ಮಿಕ್ಸ್ ಮಾಡ್ತಾನೇ ಇರಬೇಕು, ಯಾಕಂದರೆ ತಳ ಹಿಡಿಯುತ್ತೆ. ಅದಕ್ಕೋಸ್ಕರ ಸಿಮ್ಮಲ್ಲಿ ಹೈ ಫ್ಲೇಮಲ್ಲಿ ನೀವು ಇಡಲೇಬೇಡಿ. ಯಾಕಂದರೆ ಅಕ್ಕಿ ಹಾಕಿದ ಮೇಲೆ, ಅನ್ನ ಹಾಕಿದ ಮೇಲೆ ನಾವು ಬೇಯಿಸಿದ್ದು ನಾವು ಸಿಮ್ಮಲ್ಲೇ ಇಡಬೇಕು. ನೋಡಿ, ಇಲ್ಲಿ ಮಿಲ್ಕ್ ಮೇಡ್ ಹಾಕ್ಕೊತಾ ಇದ್ದೀನಿ ನಾನು. ಸೆವೆಂಟಿ ರುಪೀಸು ಚಿಕ್ಕ ಡಬ್ಬದಲ್ಲಿ ಅರ್ಧ ಡಬ್ಬ ಹಾಕ್ಕೊತಾ ಇದ್ದೀನಿ ಮಿಲ್ಕ್ ಮೇಡು. ನಿಮ್ಮ ಹತ್ರ ಕೋವಾ ಇದ್ದರೆ ಕೋವಾ ಹಾಲಲ್ಲಿ ಚೆನ್ನಾಗಿ ನೆನೆ ಹಾಕಿಬಿಟ್ಟು ಕೋವಾ ಕೂಡ ಸೇರಿಸ್ಕೊಬೋದು. ನಾನಿಲ್ಲಿ ಮಿಲ್ಕ್ ಮೇಡ್ ಸೇರಿಸ್ತಿದ್ದೀನಿ. ಮಿಲ್ಕ್ ಮೇಡ್ ಹಾಕಿದ್ರೇ ಈ ಒಂದು ಪಾಯಸಕ್ಕೆ ಟೇಸ್ಟ್ ಕೊಡೋದು, ರಿಚ್ನೆಸ್ ಕೊಡೋದು. ಚೆನ್ನಾಗಿ ಬೇಯಿಸಬೇಕು. ಮಿಲ್ಕ್ ಮೇಡ್ ಹಾಕಿದ ಮೇಲೆ ಅನ್ನ, ಹಾಲು, ಸಕ್ಕರೆ ಇಷ್ಟು ಬೆಂದು ಚೆನ್ನಾಗಿ ಗಟ್ಟಿಗೆ ಬರಬೇಕಾದ್ರೆ ತುಪ್ಪ ಹಾಕಿಬಿಟ್ಟು ನಾವು ನೋಡಿ, ಚಿಕ್ಕ ಹತ್ತು ರೂಪಾಯಿ ಪ್ಯಾಕೆಟು ಒಂದು ತುಪ್ಪ ತೊಗೊಂಡಿದ್ದೀನಿ. ಈ ತುಪ್ಪದಲ್ಲಿ ಗೋಡಂಬಿ, ದ್ರಾಕ್ಷಿ, ನಿಮ್ಗೆ ಯಾವ ಥರ ಡ್ರೈ ನಟ್ಸ್ ಬೇಕು ಆ ಥರ ಎಲ್ಲ ನಟ್ಸ್ನ ನೀವು ಹುರಿದ್ಬಿಟ್ಟು ತುಪ್ಪದಲ್ಲಿ ಹುರಿದ್ಬಿಟ್ಟು ಸೇರಿಸ್ಕೊಬೋದು. ನಾನಿಲ್ಲಿ ಗೋಡಂಬಿ ಮಾತ್ರ ಸೇರಿಸ್ಕೊತಾ ಇದ್ದೀನಿ.
ನೋಡಿ, ಈ ಕಡೆ ಪಾಯಸದಲ್ಲಿ ಅಕ್ಕಿ, ಹಾಲು, ಸಕ್ಕರೆ ಎಲ್ಲ ಚೆನ್ನಾಗಿ ಬೆಂದು ಬಂದಿದೆ. ನೋಡಿ, ಗಟ್ಟಿಯಾಗಿದೆ. ಈ ಸಮಯದಲ್ಲಿ ಗೋಡಂಬಿನ ನಾನು ತುಪ್ಪದಲ್ಲಿ ಹುರಿದು ಬಿಟ್ಟು ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಡ್ರೈ ನಟ್ಸ್ ಯಾವ ಥರ ಇದೆ, ದ್ರಾಕ್ಷಿ, ಬಾದಾಮಿ, ಪಿಸ್ತಾ ಯಾವ್ದು ಬೇಕಾದ್ರೂ ನೀವು ಕಟ್ ಮಾಡಿ ತುಪ್ಪದಲ್ಲಿ ಹುರಿದೇ ಹಾಕ್ಕೊಬೋದು. ನೋಡಿ, ಇವಾಗ ಸರ್ವಿಂಗ್ ಪ್ಲೇಟಲ್ಲಿ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಯಮ್ಮಿಯಾಗಿರುತ್ತೆ ಅಂದರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೀವೊಂದು ಖಾರವಾದ ಒಂದು ವಸ್ತು ಇದು ಮಾಡಿದರೆ ನೀವು ಬ್ರೇಕ್ಫಾಸ್ಟು ಅಥವಾ ಲಂಚು, ಡಿನ್ನರ್ ಯಾವ್ದಾರ ಹಬ್ಬದ ಟೈಮಲ್ಲಿ ಈ ಥರ ಒಂದು ಸ್ವೀಟ್ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ಮನೇಲಿರೋರೆಲ್ಲ ತಿಂತಾರೆ. ಈ ಒಂದು ರೆಸಿಪಿ ಯಾರಿಗೆ ಮನೇಲಿ ಟ್ರೈ ಮಾಡಿ ನೋಡಿ, ಯಾರಿಗೆಲ್ಲ ಇಷ್ಟ ಆಗಿದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗೆ ಬಂತು ಅಂತ. ನನಗಂತೂ ಟ್ರೈ ನಾನು ಮಾ ಯಾವಾಗಲೂ ಮಾಡ್ತಾಯಿರ್ತೀನಿ ಅಕ್ಕಿ ಪಾಯಸ. ನಾನಂತೂ ತುಂಬ ಚೆನ್ನಾಗಿ ಬಂತು ನಮ್ಮ ಮನೇಲಿ ಇದು ಮಾಡಿದ್ದು. ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೆಯದೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು friends. Tata, bye, keep watching my channel.